ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಭಾರತ್ ಮಾತಾ ಕಿ ಜೈ ಘೋಷಣೆಯು ಸಾಮರಸ್ಯವನ್ನ ಉತ್ತೇಜಿಸುತ್ತದೆಯೇ ಹೊರತು ವೈಷಮ್ಯವಲ್ಲ. ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯವು ಇತ್ತೀಚೆಗೆ ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಈ ಅಭಿಪ್ರಾಯ ವ್ಯಕ್ತಪಡಿಸುವುದಕ್ಕೆ ಕಾರಣವಾದ ಪ್ರಕರಣವಾದರೂ ಯಾವುದು, ಅದರ ಹಿನ್ನೆಲೆ ಏನು ಎಂಬುದರ ಬಗ್ಗೆ ಸಣ್ಣ ವಿಶ್ಲೇಷಣೆ ನಿಮ್ಮ ಮುಂದೆ. ಅದು ಈ ವರ್ಷದ ಜೂನ್ ಒಂಬತ್ತನೇ ತಾರೀಕು ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಅಧಿಕಾರಕ್ಕೇರಿದ್ದರು. ಆ ಸಮಯದಲ್ಲಿ ದೇಶಾದ್ಯಂತ ಬಿಜೆಪಿ ಪಕ್ಷವು ವಿಜಯೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತು. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಬೋಳಿಯಾರ್ ಎಂಬ ಪ್ರದೇಶದಲ್ಲಿಯೂ ಹೀಗೆ ವಿಜಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ಅಲ್ಲಿಂದ ಕಾರ್ಯಕರ್ತರು ತೆರಳುವ ಸಮಯದಲ್ಲಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿದ್ದರು. ಅಷ್ಟು ಮಾತ್ರಕ್ಕೆ ಅಲ್ಲಿ ಜಮಾಯಿಸಿದ್ದ ಅನ್ಯ ಕೋಮಿಗೆ ಸೇರಿದ ಒಂದು ಗುಂಪು ಬೈಕ್ನಲ್ಲಿ ಹೋಗುತ್ತಿದ್ದ ಆ ಕಾರ್ಯಕರ್ತರ ಮೇಲೆ ದಾಳಿ ನಡೆಸಿತು. ಇಬ್ಬರಿಗೆ ಚೂರಿಯಲ್ಲಿ ಇರಿಯಲಾಯಿತು. ಈ ಬಗ್ಗೆ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಈ ವಿಡಿಯೋವನ್ನ ಒಮ್ಮೆ ನೋಡಿ. ಎರಡೂ ಕಡೆಗಳಿಂದ ಕೇಸು ದಾಖಲಾಯಿತು. ಅಲ್ಲಿ ಸ್ಥಳೀಯವಾಗಿ ಬಿಜೆಪಿ ಪಕ್ಷ ಮತ್ತು ಸಂಘಟನೆಗಳಲ್ಲಿ ಪ್ರಮುಖರು ಮತ್ತು ಸಂಘಟನೆಗಾಗಿ ಕೆಲಸ ಮಾಡುವವರು ಎಂಬ ಕಾರಣಕ್ಕಾಗಿ ನಾಲ್ಕು ಜನರ ಮೇಲೆ section one fifty three A ಅಡಿ ಗುಂಪುಗಳ ನಡುವೆ ಧಾರ್ಮಿಕ ದ್ವೇಷ ಹರಡಿದ್ದಾರೆ ಎಂದು konaje ಠಾಣೆಯಲ್ಲಿ ಎಫ್ಐಆರ್ ದಾಖಲಾಯಿತು. ಆ ನಾಲ್ಕು ಕಾರ್ಯಕರ್ತರು ತಮ್ಮ ವಿರುದ್ಧದ ಪ್ರಕರಣವನ್ನು ರದ್ದುಪಡಿಸುವಂತೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ನ್ಯಾಯಮೂರ್ತಿ ಜಸ್ಟಿಸ್ ನಾಗಪ್ರಸನ್ನ ನೇತೃತ್ವದ ಏಕಸದಸ್ಯ ಪೀಠ ಈ ಅರ್ಜಿಯನ್ನ ಕೈಗೆತ್ತಿಕೊಂಡು, ಇದು ಅರ್ಜಿದಾರರು ಹೂಡಿದ್ದ ಪ್ರಕರಣಕ್ಕೆ ಪ್ರತಿಯಾಗಿ ಹೂಡಿದ್ದ ಪ್ರಕರಣವಾಗಿದೆ. ಇದರಲ್ಲಿ ಸೆಕ್ಷನ್ ಒನ್ ಫಿಫ್ಟಿ ತ್ರೀ ಎಗೆ ಅನ್ವಯವಾಗುವಂತೆ ಒಂದೇ ಒಂದು ಅಂಶವೂ ಇಲ್ಲ. ವಾಸ್ತವವಾಗಿ ಧರ್ಮ, ಭಾಷೆ ಸೇರಿದಂತೆ ನಾನಾ ಅಂಶಗಳನ್ನ ಮುಂದಿಟ್ಟುಕೊಂಡು ಬೇರೆ ಬೇರೆ ಗುಂಪುಗಳ ನಡುವೆ ದ್ವೇಷ ಭಾವನೆ ಮೂಡಿಸುವ ಘಟನೆ ನಡೆದಿರಬೇಕಾಗುತ್ತದೆ. ಆದರೆ ಇಲ್ಲಿ ಅಂತಹ ಯಾವುದೇ ಘಟನೆ ನಡೆದಿಲ್ಲ. ಈ ಪ್ರಕರಣ ಐಪಿಸಿ ಸೆಕ್ಷನ್ ನೂರ ಐವತ್ಮೂರು ಎಯ ದುರ್ಬಳಕೆಗೆ ತಾಜಾ ಉದಾಹರಣೆ ಎಂದು ನ್ಯಾಯಾಲಯ ಹೇಳಿದೆ. ದೂರಿನಲ್ಲಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿದ್ದಾರೆ, ಪ್ರಧಾನಮಂತ್ರಿಯವರನ್ನ ಹೊಗಳಿದ್ದಾರೆ ಎನ್ನುವುದನ್ನ ಬಿಟ್ಟರೆ ಬೇರೆ ಯಾವ ಅಂಶಗಳೂ ಇಲ್ಲ. ಭಾರತ್ ಮಾತಾ ಕಿ ಜೈ ಘೋಷಣೆ ಸಾಮರಸ್ಯ ಮೂಡಿಸುತ್ತದೆಯೇ ಹೊರತು ವೈಷಮ್ಯ ಹರಡುವುದಿಲ್ಲ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟು ಪ್ರಕರಣವನ್ನ ರದ್ದುಗೊಳಿಸಲಾಗುತ್ತದೆ ಎಂದು ನ್ಯಾಯಪೀಠ ಹೇಳಿದೆ. ಭಾರತಾಂಬೆಯ ಮಕ್ಕಳಾಗಿ, ಭಾರತೀಯ ನಾಗರಿಕರಾಗಿ ಮಾತೃಭೂಮಿಯ ಪರ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಕೂಗುವುದು ದ್ವೇಷ ಹರಡುವುದಲ್ಲ, ಸಾಮರಸ್ಯವನ್ನ ಬಿಂಬಿಸುವುದು ಎಂಬುದಾಗಿ ಒಂದು ನ್ಯಾಯಾಲಯದ ಕಟಕಟೆಯಲ್ಲಿ ತೀರ್ಮಾನವಾಗುತ್ತದೆ ಅಂತಾದರೆ ನಾವು ಇರುವ ಪರಿಸ್ಥಿತಿಯನ್ನ ಒಮ್ಮೆ ಅವಲೋಕನ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಹಿಂದೂ ಯುವಕರ ಗುಂಪು ಘೋಷಣೆ ಕೂಗಿದ್ದು ಯಾವುದೋ ಶತ್ರು ರಾಷ್ಟ್ರದ ಪರವಾಗಿ ಅಲ್ಲ, ನಮ್ಮದೇ ಜನ್ಮಭೂಮಿಯ ಪರವಾಗಿ, ದೇಶಾಭಿಮಾನದ ಸಂಕೇತವಾಗಿ, ನಮ್ಮದೇ ಮಾತೃಭೂಮಿಯ ಬಗ್ಗೆ ಹೆಮ್ಮೆಯಿಂದ ಒಂದು ಘೋಷಣೆ ಕೂಗುವುದು ನ್ಯಾಯಾಲಯದ ಮೆಟ್ಟಿಲೇರುವ ವಿಷಯವಾಗುತ್ತದೆ ಎಂಬುದು ಎಂತಹ ಆತಂಕಕಾರಿಯಾದ ಬೆಳವಣಿಗೆ ಅಲ್ವಾ? ಅಷ್ಟಾದರೂ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಅನ್ಯಕೋಮಿನವರ ಮನಸ್ಸಿನಲ್ಲಿ ದ್ವೇಷ ಭಾವನೆ ಉಂಟು ಮಾಡುವುದಾದರೂ ಯಾಕೆ? ಇದರ ಹಿಂದಿರುವ ಅರ್ಥವೇನು? ಅನ್ಯಕೋಮಿನವರಿಗೆ ತಾವು ಭಾರತೀಯರು ಎಂದು ಭಾವನೆ ಇನ್ನೂ ಬಂದಿಲ್ಲವೇ ಎಂಬೆಲ್ಲ ಪ್ರಶ್ನೆಗಳು ನಮ್ಮನ್ನ ಕಾಡುತ್ತದೆ. ಹೌದು, ಭಾರತ್ ಮಾತಾ ಕಿ ಜೈ ಘೋಷವಾಕ್ಯ ಕೇವಲ ಒಂದು ಘೋಷಣೆ ಅಷ್ಟೇ ಅಲ್ಲ, ಅದು ಸರ್ವ ಭಾರತೀಯರಿಗೆ ತಮ್ಮ ಮಾತೃಭೂಮಿಯ ಮೇಲಿರುವ ವಿನಮ್ರ ಭಾವನೆ. ಈ ಭೂಮಿಯನ್ನು ಮಾತೆ ಎಂದು ಪೂಜಿಸುವವರು ನಾವು, ಭಾರತವನ್ನು ಸಲಹುವವಳು ಭಾರತ ಮಾತೆ ಎಂದು ನಂಬಿದವರು ನಾವು. ಹೀಗಾಗಿ ತಾಯಿ ಭಾರತಿಗೆ ಜೈಕಾರ ಹಾಕುವುದು ಯಾವ ಮತದ ವಿರುದ್ಧವೂ ಅಲ್ಲ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಮಾನ್ಯ ಹೈಕೋರ್ಟಿನ ಈ ಅಭಿಪ್ರಾಯ ಎಲ್ಲರ ಒಳಗಣ್ಣು ತೆರೆಸುತ್ತದೆ ಎಂದು ಭಾವಿಸುತ್ತೇವೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.